ಅಶ್ವಿನಿ ಗೌಡ ಅವರಿಗೆ ಹಾಕಿರುವ ಚಾಲೆಂಜಲ್ಲಿ ರಕ್ಷಿತಾ ಅವರು ವಿನ್ ಆಗಿದ್ದಾರೆ. ಎಲ್ಲರಿಗೂ Girmi Kannada TV YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತೇವೆ. ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಬಂದು ನೋಡ್ತಿದ್ದೀರಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಅಲ್ಲೇ ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ರಕ್ಷಿತಾ ಶೆಟ್ಟಿ ಅವರು ಬಿಗ್ ಬಾಸ್ ಕನ್ನಡ ಸೀಸನ್ 12ರಲ್ಲಿ ರನ್ನರ್ ಅಪ್ ಆಗಿದ್ದಾರೆ. ಗಿಲ್ಲಿ ನಟ ಪಕ್ಕ ಅವರು ನಿಂತಿದ್ದರು. ಅಂತಿಮವಾಗಿ ಗಿಲ್ಲಿಗಿಂತ ಕಡಿಮೆ ಓಟು ಪಡೆದು ಮೊದಲ ರನ್ನರ್ ಅಪ್ ಆಗಿದ್ದು ರಕ್ಷಿತಾ ಅವರು. ರಕ್ಷಿತಾ ಶೆಟ್ಟಿಗೆ ಬಿದ್ದ ಓಟುಗಳನ್ನು ರಿವೀಲ್ ಮಾಡಿಲ್ಲ. ಗಿಲ್ಲಿ ಅವರಿಗೆ 40 ಕೋಟಿಗೂ ಅಧಿಕ ಓಟ್ಗಳು ಬಿದ್ದಿದೆ ಎನ್ನಲಾಗಿದೆ. ಈಗ ರಕ್ಷಿತಾ ಶೆಟ್ಟಿ ಅವರು ಅಶ್ವಿನಿ ವಿರುದ್ಧದ ಚಾಲೆಂಜಲ್ಲಿ ಗೆಲುವು ಕಂಡಿದ್ದಾರೆ. ನಿಮ್ಮನ್ನು ಹೊರಹಾಕಿಯೇ ನಾನು ಹೋಗೋದು ಎಂದು ರಕ್ಷಿತಾ ಅವರು ಹೇಳಿದ್ದರು. ರಕ್ಷಿತಾ ಶೆಟ್ಟಿ ಅವರು ಸೀಸನ್ ಅಂತ್ಯಕ್ಕೆ ಕಿರಿಯ ಸ್ಪರ್ಧಿ, ಅವರಿಗೆ ಸಾಕಷ್ಟು ಹೈಪ್ ಬರಲು ಅಶ್ವಿನಿ ಗೌಡ ಕಾರಣ ಎಂದರು ತಪ್ಪಲಾಗದು. ಅಶ್ವಿನಿ ಗೌಡ ಹಾಗೂ ರಕ್ಷಿತಾ ಶೆಟ್ಟಿ ಮಧ್ಯೆ ಸಾಕಷ್ಟು ಕಿತ್ತಾಟ ನಡೆದವು. ರಕ್ಷಿತಾ ಕೆಲ ಹಾಕುವ ಪ್ರಯತ್ನವನ್ನು ಅಶ್ವಿನಿ ಗೌಡ ಮಾಡಿದ್ದರು. ಹೀಗೆ ಪ್ರತಿ ಬಾರಿ ನಡೆದಾಗಲೂ ರಕ್ಷಿತಾ ಮತ್ತಷ್ಟು ಮೇಲಕ್ಕೆ ಏರುತ್ತಿದ್ದರು. ರಕ್ಷಿತಾ ಶೆಟ್ಟಿ ಅವರು ಮೊದಲು ರಶ್ಮಿಯ ಜಗಳ ಆಡುವಾಗ ಚಾಲೆಂಜ್ ಒಂದು ಮಾಡಿದ್ದರು. ಬಿಗ್ ಬಾಸ್ನಿಂದ ಮನೆಯಿಂದ ನಾನು ನಿಮ್ಮನ್ನು ಹೊರಹಾಕಿಯೇ ಹೋಗೋದು ಎಂದು ಹೇಳಿದ್ದರು. ಇಬ್ಬರ ಮಧ್ಯೆ ಸಾಕಷ್ಟು ದೊಡ್ಡ ಮಟ್ಟದ ಕಿತ್ತಾಟ ನಡೆದಿತ್ತು. ಈಗ ಈ ಚಾಲೆಂಜನ್ನು ಪೂರ್ಣಗೊಳಿಸಿದ್ದಾರೆ. ಈಗ ಈ ಚಾಲೆಂಜಲ್ಲಿ ರಕ್ಷಿತಾ ಅವರು ಗೆದ್ದಿದ್ದಾರೆ ಅಂತಲೇ ಹೇಳ್ಬೋದು. ಓಕೆ ಗೈಸ್, ಮುಂದಿನ ಸಿಗೋಣ. Love you so much.